ದಾಂಡೇಲಿಯ ಜೆಎನ್ ರಸ್ತೆಯಲ್ಲಿ ಪತ್ರಕರ್ತನ ದ್ವಿಚಕ್ರ ವಾಹನದೊಳಗೆ ಅವಿತು ಕೂತ ಹಾವು. ನಿಲ್ಲಿಸಿಟ್ಟ ದ್ವಿಚಕ್ರ ವಾಹನದಲ್ಲಿ ಹಾವೊಂದು ಒಳಹೊಕ್ಕಿ ಅವಿತು ಕೂತ ಘಟನೆ ಇಂದು ಮಂಗಳವಾರ ಮಧ್ಯಾಹ್ನ 2:30 ಗಂಟೆ ಸುಮಾರಿಗೆ ದಾಂಡೇಲಿ ನಗರದ ಜೆಎನ್ ರಸ್ತೆಯಲ್ಲಿ ನಡೆದಿದೆ. ನಗರದ ಹಿರಿಯ ಪತ್ರಕರ್ತರು ಹಾಗೂ ಕಾರ್ಯನಿರತ ಪತ್ರಕರ್ತರ ಸಂಘದ ಕಾರ್ಯದರ್ಶಿಯಾಗಿರುವ ಗುರುಶಾಂತ್ ಜಡೆ ಹಿರೇಮಠ ಅವರು ಬಸ್ ನಿಲ್ದಾಣದ ಮುಂಭಾಗದ ಜೆಎನ್ ರಸ್ತೆಯಲ್ಲಿರುವ ತನ್ನ ಕಾರ್ಯಾಲಯದ ಹೊರಗಡೆ ರಸ್ತೆ ಬದಿಯಲ್ಲಿ ನಿಲ್ಲಿಸಿಟ್ಟಿದ್ದ ಎಲೆಕ್ಟ್ರಿಕ್ ದ್ವಿಚಕ್ರ ವಾಹನದೊಳಗಡೆ ಹಾವೊಂದು ಹೊಕ್ಕಿ ಅವಿತುಕೊಂಡಿತು. ಎಷ್ಟೇ ಪ್ರಯತ್ನ ಪಟ್ಟರೂ ಹಾವು ಹೊರಗಡೆ ಬಂದಿಲ್ಲ. ದ್ವಿಚಕ್ರ ವಾಹನದ ಒಳಗಡೆ ಹಾವು ಹೋಗಿರುವುದು ತಿಳಿಯುತ್ತಿದ್ದಂತೆಯೇ ಸಾಕಷ್ಟು ಜನರು ವಾಹನದ ಹತ್ತಿರ ಬಂದು ಹಾವನ್ನು ಹೊರತೆಗೆಯಲು ಹರಸಾಹಸ ಮಾಡಿದ್ದಾರೆ. ಎಷ್ಟೇ ಪ್ರಯತ್ನ ಪಟ್ಟರೂ ಅದು ಸಾಧ್ಯವಾಗದೇ ಇದ್ದಾಗ ಗುರುಶಾಂತ್ ಜಡೆ ಹಿರೇಮಠ ಅವರು ನಗರದ ಉರಗ ಪ್ರೇಮಿ ರಜಾಕ್ ಶಾ ಅವರಿಗೆ ಮಾಹಿತಿಯನ್ನು ನೀಡಿದರು. ತಕ್ಷಣವೇ ಸ್ಥಳಕ್ಕಾಗಮಿಸಿದ ಉರಗ ಪ್ರೇಮಿ ರಜಾಕ್ ಶಾ ಅವರು ಬಸ್ ನಿಲ್ದಾಣದ ಹತ್ತಿರವಾಗಿರುವುದರಿಂದ ಮತ್ತು ಜನ ಜಮಾಯಿಸಿರುವುದರಿಂದ ಅದೇ ದ್ವಿಚಕ್ರ ವಾಹನವನ್ನು ಗುರುಶಾಂತ್ ಜಡೆ ಹಿರೇಮಠ ಅವರ ಗಣೇಶ ನಗರದಲ್ಲಿರುವ ಮನೆಯ ಹತ್ತಿರ ಕೊಂಡೊಯ್ದು ಅಲ್ಲಿ ದ್ವಿಚಕ್ರ ವಾಹನಕ್ಕೆ ನೀರನ್ನು ಹಾಯಿಸಿದರು. ನೀರು ಹಾಯಿಸಿ ಸ್ವಲ್ಪ ಹೊತ್ತಿನಲ್ಲೇ ಹಾವು ವಾಹನದಿಂದ ಹೊರಬಂದಿದೆ. ಹಾವು ಹೊರಬರುತ್ತಿದ್ದಂತೆಯೇ ತಕ್ಷಣವೇ ಉರಗ ಪ್ರೇಮಿ ರಜಾಕ್ ಶಾ ಅವರು ಹಾವನ್ನು ಸುರಕ್ಷಿತವಾಗಿ ಹಿಡಿದು ಕಾಡಿಗೆ ಬಿಟ್ಟು ಬಂದಿದ್ದಾರೆ. ಊರಿನ ಸುದ್ದಿ ಮಾಡುವ ಗುರುಶಾಂತ್ ಜಡೆ ಹಿರೇಮಠ ಅವರು ತಮ್ಮ ವಾಹನದ ಒಳಗಡೆ ಸೇರಿದ ಹಾವಿನಿಂದಾಗಿ ಅವರು ಇಂದು ಸುದ್ದಿಯಾಗಿದ್ದು ವಿಶೇಷವಾಗಿತ್ತು.
नहीं, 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 ये बड़ा इतना लास्ट है, 3 फीट इसका लास्ट है, 3-2.5 फीट स्मूथ।
लास्ट.
ಸ್ಮೂತ್ ಇರ್ತೈತಿ.
ತಂಪು ಇರ್ತೈತಿ.
ನಾವೆಲ್ಲ ಅವ್ನು ಹಿಡ್ದಾಗ ಹಿಡ್ಬೇಕು, ಇಲ್ಲಾಂದ್ರೆ ಎಲ್ಲಿ ಹಿಡ್ತಿ?
फिर हाँ, मैं मुंह पकड़ रहा, मैं तो बाइट कर रहा। ये
खून आ रहा तुम्हारा?
ಹಾಂ, वो कहाँ लगे?
फर्क नहीं पड़ता।
वो चावे से।
ये ಬ್ಯಾಡ್ ಬಿಟ್ರಿಪ್ಪ.
नहीं नहीं, पकड़ो आप इस साइड में, मैं इसका मुंह पकड़ा नहीं उधर।
बैठ के ना।
ये जो है हमारे जड़ी सर के गाड़ी में था, तो वहाँ पर बस स्टैंड, बस स्टॉप के पास पूरा भीड़ जमा होता, कम से कम एक 20-25 लोग जमा हो गए थे और भी लोग जमा हो रहे थे। फिर हमको अपना काम करने के लिए मुश्किल हो रहा था और इसको हम अपने तरीके से बाहर निकालना चाहते थे, तो इसीलिए हम लोगों ने आपस में बातचीत की।
गाड़ी में, हाँ।
तो हम लोग गाड़ी लेकर घर के पास आ गए। ये घर है सर का। तो अभी इसको हमने अपने तरीके से एक बाहर निकाला, तो अभी मैं इसको ले जाकर जंगल में छोड़ दूंगा।